Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಕಾರ್ತೀಕ ಶುಕ್ರವಾರ ತುಂಬ ಅದ್ಭುತವಾಗಿರುತ್ತೆ. ಸರಳ ವಿಧಾನದಲ್ಲೇ ಪರಿಹಾರವನ್ನು ಮಾಡಿಕೊಂಡಾಗ ಪರಿಹಾರ ಶಾಸ್ತ್ರವು ನಮಗೆ ಏನು ಹೇಳುತ್ತೆ ಅಂದರೆ, ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳು ತುಂಬಾ ಸಹಾಯಕ್ಕೆ ಬರುತ್ತೆ. ಯಾಕಂದರೆ ಪ್ರತಿಯೊಂದು ವಸ್ತು ಕೂಡ ಅದರದೇ ಆದಂಥ ಒಂದು ಶಕ್ತಿ ಅನ್ನೋದು ಅದರಲ್ಲಿ ಇರುತ್ತೆ. ಅದರ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಅದನ್ನು ಯಾವ ಥರ ಬಳಸ್ಕೊಳ್ಬೇಕು, ಯಾವ ದಿನ ಏನು ಪರಿಹಾರ ಮಾಡಿಕೊಂಡ್ರೆ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಮನುಷ್ಯನಿಗೆ ತುಂಬ ಸಮಸ್ಯೆಗಳು ಅನ್ನೋದು ಇರುತ್ತೆ. ಆ ಸಮಸ್ಯೆಗಳಲ್ಲಿ ನಿತ್ಯದ ಸಮಸ್ಯೆ ಅನ್ನೋದಿದ್ದಾಗ ಅದನ್ನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿತ್ಯದ ಸಮಸ್ಯೆ ಅಂತ ಹೇಳಿದ್ರೆ ತುಂಬ ಸಣ್ಣ ಪುಟ್ಟದಾಗಿ ಬಂದಾಗ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ನಮ್ಮ ಯೋಚನಾ ಶಕ್ತಿಯನ್ನು ನಾವು ಉಪಯೋಗ ಪಡಿಸ್ಕೊಂಡು ಮಾಡ್ಕೊಳ್ಬಹುದು. ಇನ್ನು ರಿಪೀಟೆಡ್ ಆಗಿ ಬರುವಂಥ ಸಮಸ್ಯೆಗಳು ಅನ್ನೋದು ತುಂಬ ಕಾಡ್ತಾ ಇರುತ್ತೆ. ಅಂತಹ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಮುಖ್ಯವಾಗಿ ನೋಡಿ, ಹಣಕಾಸಿನ ಸಮಸ್ಯೆಗಳು ಯಾಕೆ ತುಂಬ ಬರ್ತಾ ಇದೆ ಅಂದರೆ, ತುಂಬ ಆದಾಯ ಕಡಿಮೆ ಇರುತ್ತೆ. ನಾವು ಆದಾಯ ಕಡಿಮೆ ಇದ್ದಾಗ ಖರ್ಚುಗಳು ಜಾಸ್ತಿ ಮಾಡ್ತಾ ಇರ್ತೀವಿ. ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡಾಗ ಯಥಾವತ್ತಾಗಿ ನಮ್ಮ ಜೀವನದ ರೊಟೀನ್ ಅನ್ನೋದು ಚೆನ್ನಾಗಿರುತ್ತೆ. ಆದರೆ ಹೇಳೋದು ಸುಲಭ, ಮಾಡೋದು ಕಷ್ಟ ಅನ್ನೋ ಥರ ಇರುತ್ತೆ. ನಾವೀಗ ದುಡಿತಾ ಇರುವಂಥ ಸಂಬಳ ಸಾಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ. ಮನೆಯಲ್ಲಿ ಎಲ್ಲದಕ್ಕೂ ಒಂದು ಕಾರಣ ಅನ್ನೋದು ಇರುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಈಗ ಸಮಸ್ಯೆ ಯಾವ ರೀತಿ ಬಂದಿದೆ ಅಂದರೆ, ನಾವು ಚೆನ್ನಾಗಿರ್ತೀವೋ ಬಿಡ್ತೀವೋ ಬೇರೆಯವ್ರ ಕಣ್ಣಿಗೆ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ. ಆಗ ಏನು ಮಾಡುತ್ತೆ ಅಂದರೆ, ಇವ್ರಿಗೆ ತುಂಬ ಚೆನ್ನಾಗಿದೆ ಈ ರೀತಿ ನಮ್ಮ ಮೇಲೆ ಅವರ ಕಣ್ಣು ದೃಷ್ಟಿ, ಆ ಕೆಟ್ಟ ದೃಷ್ಟಿ ತುಂಬಾ ಆಳವಾಗಿ ಬೀಳುತ್ತೆ. ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅಂದರೆ, ಗಂಡ ಹೆಂಡತಿ ತುಂಬ ಅನ್ಯೋನ್ಯವಾಗಿರ್ತಾರೆ, ಮಕ್ಕಳು ತುಂಬ ಅನ್ಯೋನ್ಯವಾಗಿರ್ತಾರೆ. ಅವ್ರ ಮಕ್ಕಳು ಎಷ್ಟು ಚೆನ್ನಾಗಿ ಅವರ ಪೇರೆಂಟ್ಸ್ ಮಾತು ಕೇಳ್ತಾರೆ, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ನಮ್ಮ ಮಾತೇ ಕೇಳೋದಿಲ್ಲ, ಈ ರೀತಿ ಒಂದು ಎಕ್ಸಾಂಪಲ್ ತಗೊಳ್ತಾರೆ. ಈ ಥರ ಪ್ರತಿಯೊಂದು ಕೂಡ ಕಂಪ್ಯಾರಿಸನ್ ಮಾಡ್ಕೊಳ್ತಾ ನಮ್ಮ ಬಗ್ಗೆ ಅವರ ಆಲೋಚನೆಗಳು ತುಂಬ ನೆಗೆಟಿವ್ ಆಗಿ ಇರುತ್ತೆ. ಆಗ ಆ ನೆಗೆಟಿವ್ ಅದು ಎಲ್ಲವೂ ಕೂಡ ನಮ್ಮ ಮೇಲೆ ಪಾಸಾಗುತ್ತೆ ಸ್ನೇಹಿತರೆ. ಹೌದು, ಇದು ನಿಜ. ನಮ್ಮ ಮನೆಯ ಮೇಲೆ ನಮ್ಮ ಮೇಲೆ ಬಿದ್ದಾಗ ನಮಗೆ ಕರಿಯರ್ ಲೈಫ್ ಮೇಲೆ, ನಮ್ಮ ಪರ್ಸ್ನಲ್ ಲೈಫ್ ಮೇಲೆ, ನಮ್ಮ ಮನೆಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಇದು ಏಟು ಕೊಡ್ತಾ ಬರುತ್ತೆ. ಇದ್ದಕ್ಕಿದ್ದಂಗೆ ಗಂಡ ಹೆಂಡ್ತಿ ಜಗಳ ಆಗೋದು, ಮಕ್ಕಳಿಗೂ ಪೇರೆಂಟ್ಸ್ಗೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಪ್ರೀತಿ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ, ಜಗಳ ಜಾಸ್ತಿ ಆಗುತ್ತೆ, ಮನಸ್ತಾಪಗಳು ತುಂಬ ಆಗ್ತಾ ಇರುತ್ತೆ. ಮನೆಯಲ್ಲಿ ಆದಾಯ ಅನ್ನೋದು ಕಡಿಮೆ ಆಗಿಬಿಡುತ್ತೆ. ದುಡಿತಾ ಇರ್ತಾರೆ ನೋಡಿ, ಯಾರು ದುಡಿತಾ ಇರ್ತಾರೆ ಅವರು ಮುಖ್ಯವಾಗಿ ಕೆಲಸದ ಮೇಲೆ ಆಸಕ್ತಿ ತೋರಿಸೋದಿಲ್ಲ. ನಾನು ಯಾಕೆ ದುಡಿಬೇಕು, ನೀವು ಕುತ್ಕೊಂಡು ತಿಂತೀರ, ಈ ರೀತಿ ಮಾತುಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಏನಾಗುತ್ತೆ, ಇನ್ನೂ ಸಾಲಗಳು ಜಾಸ್ತಿ. ಈ ಥರ ಪ್ರಾಬ್ಲಮ್ ಬಂದಾಗ ಸರಳ ವಿಧಾನದಲ್ಲೇ ನಾನು ಮೊದಲೇ ತಿಳಿಸಿದೆ, ಇದು ಎಲ್ಲವೂ ಕೂಡ ನಮ್ಮ ಮನೆಯಲ್ಲೇ ಇರುವಂಥದ್ದು. ತುಂಬಾ ಒಂದು ಪಾಸಿಟಿವ್ ಶಕ್ತಿ ಅನ್ನೋದು ಜಾಸ್ತಿ ಇದೆ ಸ್ನೇಹಿತರೆ. ಇದನ್ನು ನಂಬಿಕೆ ಇಟ್ಟು ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸದಾಕಾಲ ಖುಷಿಯಿಂದ ಇರುವಂತೆ ಈ ಪರಿಹಾರ ಮಾಡುತ್ತೆ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಫಸ್ಟು ನಮ್ಮ ಅಡುಗೆ ಮನೆಯಲ್ಲಿ ಒಗ್ಗರಣೆಗೆ ಬಳಸುವಂಥ ಸಾಸಿವೆಯನ್ನೇ ತಗೊಳ್ಳಿ. ಅಕಸ್ಮಾತ್ ನಿಮಗೆ ಬಿಳಿ ಸಾಸಿವೆ ಏನಾದರೂ ಇದೆ ಅಂತ ಹೇಳಿದ್ರೆ ಅದನ್ನು ನೀವು ತಗೊಳ್ಬಹುದು, ತೊಂದರೆ ಇಲ್ಲ. ಅದಕ್ಕೆ ಅರಿಶಿಣ, ಕಲ್ಲುಪ್ಪು ಇಷ್ಟನ್ನು ತಗೊಳ್ಬೇಕು. ಇದು ನಮ್ಮ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಇದನ್ನೆಲ್ಲವೂ ಕೂಡ ಒಂದು ಮಟ್ಟಕ್ಕೆ ಅಂದರೆ ಆ ಕಷ್ಟ ಏನಿದೆ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಬರುತ್ತೆ. ನಾವು ಹುಡುಕ್ಕೊಂಡು ಕೆಲಸಗಳನ್ನು ಮಾಡ್ತೀವಿ, ಜಗಳ ಅನ್ನೋದು ಮಾಡೋದಿಲ್ಲ. ಮನಸ್ಥಿತಿ ಅನ್ನೋದು ತುಂಬ ಚೆನ್ನಾಗಿ ನಾವು ಇಟ್ಕೊಳ್ತೀವಿ. ಆ ಮನಸ್ಥಿತಿ ಕೆಟ್ಟೋದಾಗ ಮನೆಯಲ್ಲಿ ಎಲ್ಲವೂ ಕೂಡ ನಾನು ನಂದು ಅನ್ನುವಂಥ ಒಂದು ಇದಕ್ಕೆ ಬಂದುಬಿಡ್ತೀವಿ, ತುಂಬಾ ಜಗಳಗಳಾಗುತ್ತೆ. ಇದೆಲ್ಲವೂ ಕಂಟ್ರೋಲಲ್ಲಿರಬೇಕು, ನಾವು ಆರೋಗ್ಯವಾಗಿರಬೇಕು, ಆದಾಯ ಚೆನ್ನಾಗಿ ಬರಬೇಕು, ಇರುವಂಥ ದುಡ್ಡನ್ನು ಉಳಿತಾಯ ಮಾಡಬೇಕು. ಆ ಉಳಿತಾಯ ಮಾಡುವಂಥದ್ದು ಯಾವ ರೀತಿ, ಒಂದರ ಮೇಲೆ ನಾವು ಇನ್ವೆಸ್ಟ್ ಮಾಡಿದಾಗ ಅದು ಇನ್ನೂ ಜಾಸ್ತಿ ಜಾಸ್ತಿ ಬರಬೇಕು, ಡಬಲ್ ಆಗಬೇಕು. ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅದೆಲ್ಲವೂ ಕೂಡ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಮಾಡ್ಕೊಳ್ಳಿ, ಯಾವ ಥರ ಅಂತ ಹೇಳ್ತೀನಿ. ಮೊದಲಿಗೆ ಒಂದು ಗಾಜಿನ ಲೋಟ ತಗೊಂಡಿದ್ದೆ. ಇದನ್ನೆಲ್ಲವೂ ಕೂಡ ಸಂಜೆ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು, ಅಂದರೆ ಸಂಧ್ಯಾ ಸಮಯ ದಾಟದ ಮೇಲೆ ಗಾಜಿನ ಲೋಟ ತಗೊಂಡು ಅದಕ್ಕೆ ಸ್ವಲ್ಪ ನಾವು ಕಲ್ಲುಪ್ಪನ್ನು ಮೊದಲು ಹಾಕಬೇಕು. ಸಮುದ್ರ ಗರ್ಭದಲ್ಲಿ ಸಿಗುವಂಥ ಕಲ್ಲುಪ್ಪು ದುಡ್ಡು ಕಾಸು ನಷ್ಟ ಯಾರು ನಮಗೆ ಏನಾದರೂ ಮಾಡಿಸಿದ್ರೆ ಎಲ್ಲವನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಕಲ್ಲುಪ್ಪು ಸಾಸಿವೆಗೆ ಇದೆ. ಇನ್ನು ಅರಿಶಿಣ ಮಂಗಳಕರವಾಗಿರುವಂಥದ್ದು, ಗುರುಬಲ ಜಾಸ್ತಿ ಮಾಡುವಂಥದ್ದು. ಇಷ್ಟನ್ನು ನೀರಲ್ಲಿ ಹಾಕ್ಬಿಟ್ಟು ಕ್ಲಾಕ್ ವೈಸು ನಿಮ್ಮ ತಲೆಯ ಸುತ್ತ ಸುತ್ತಕೊಂಡಿದ್ದೆ ಇದನ್ನು ತಗೊಂಡೋಗ್ಬಿಟ್ಟು ಚರಂಡಿಗೆ ಎಸೆದುಬಿಟ್ಟು ಬನ್ನಿ. ಇನ್ನು ಮತ್ತೊಂದು ಪರಿಹಾರ, ಒಂದು ಬಿಳಿ ಕಾಗದದ ಮೇಲೆ ನೀವು ಸಾಸಿವೆಯನ್ನು ಹಾಕ್ಕೊಳ್ಳಿ. ಎರಡು ಥರ ತೋರಿಸಿದ್ದೀನಿ, ನಿಮಗೆ ಯಾವುದು ಅವೈಲಬಲ್ ಇರುತ್ತೋ ಅದನ್ನು ಮಾತ್ರನೇ ತಗೊಳ್ಳಿ. ಇದೇ ತಗೊಳ್ಬೇಕು ಅಂತೇನೂ ಇಲ್ಲ, ಇದಿದ್ದರೆ ಮಾತ್ರ ತುಂಬ ಪವರ್ ಇರುತ್ತೆ. ಯಾಕಂದರೆ ಬಿಳಿ ಸಾಸಿವೆ ಬಂದು ಎಷ್ಟು ಕೆಲಸ ಮಾಡುತ್ತೆ ಅಂದರೆ ದೊಡ್ಡ ದೊಡ್ಡ ಹಣಕಾಸಿನ ಸಮಸ್ಯೆಗಳನ್ನು ಹಾಗೂ ಸ್ವಂತ ಮನೆಯ ಆಲೋಚನೆ, ಸೈಟ್ ಇದೆ, ಮನೆ ತಗೊಂಡು ಮನೆ ಕಟ್ಟಬೇಕು, ಅದಕ್ಕೆಷ್ಟೋ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ ಜಾಗದಲ್ಲಿ ನೀವೇನಾದರೂ ಖಾಲಿ ಜಾಗದಲ್ಲಿ ಆ ಸಾಸಿವೆಯನ್ನು ಹಾಕ್ಬಿಟ್ಟು ಬಂದರೆ ಸಾಕು, ನೆಗೆಟಿವ್ ಎಲ್ಲ ಅಬ್ಸರ್ವ್ ಮಾಡಿಕೊಳ್ಳುತ್ತೆ, ಬೇಗ ಮನೆ ಕಟ್ಟಬಹುದು. ಅಷ್ಟು ಶಕ್ತಿ ಹೊಂದಿರುವಂಥದ್ದು. ಮನುಷ್ಯರ ಕಣ್ಣು ದೃಷ್ಟಿ, ನರದೃಷ್ಟಿ ಎಷ್ಟಿದ್ರೂ ಅದನ್ನೇ ಎಳೆದು ಬಿಸಾಕುವಂಥ ಕೆಲಸ ಇದು ಮಾಡುತ್ತೆ. ಅಷ್ಟು ಶಕ್ತಿ ಇರುವಂಥ ಸಾಸಿವೆ, ಅರಿಶಿಣ, ಕುಂಕುಮ ಇದೆಲ್ಲವೂ ಒಂದು ಕಾಗದದಲ್ಲಿ ಹಾಕ್ಬಿಟ್ಟು ಫೋಲ್ಡ್ ಮಾಡಿಕೊಂಡಿದ್ದೆ. ನಿಮ್ಮ ಯಾರಿಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಮಕ್ಕಳು, ಗಂಡ ಅಥವಾ ಹೆಂಡ್ತಿ ಯಾರೇ ಆಗಿರಬಹುದು, ಅವರ ಮೇಲೆ ಈ ರೀತಿ ಆ ಒಂದು ಇದು ಇದೆ ಅಂತ ಹೇಳಿದ್ರೆ ಅವರು ದೃಷ್ಟಿ ತಗೊಳ್ಳಿ. ಅವರು ತಗೊಂಡಿದ್ದೆ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ದೊಡ್ಡವ್ರು ನೀವೇ ತೆಗೀರಿ ಅವ್ರಿಗೋಸ್ಕರ. ಆ ಥರ ತೆಗೆದುಬಿಟ್ಟು ಏಳು ಸಾರಿ ಸುತ್ತಬಿಟ್ಟಿದ್ದೆ ತಗೊಂಡೋಗ್ಬಿಟ್ಟು ಎಲ್ಲಾದರೂ ದೂರ ಹಾಕ್ಬಿಟ್ಟು ಬರಬೇಕು. ಮತ್ತು ಮಾಡಿರುವಂಥವರು ಮಕ್ಕಳು ಮಾಡಿಸ್ಕೊಂಡಿರ್ತಾರಲ್ವ ಈ ದೃಷ್ಟಿ, ಇಬ್ಬರು ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಮನೆ ಒಳಗಡೆ ಹೋಗಬೇಕು. ಈ ಸಣ್ಣ ಕೆಲಸ ಮಾಡಿದ್ರೆ ನೀವು ಅಂದುಕೊಂಡಿರುವ ಕೆಲಸಗಳೆಲ್ಲ ಪರಿಪೂರ್ಣವಾಗುತ್ತೆ.